ನಮಸ್ಕಾರ. ಇವತ್ತು ಕಾಮ್ರೇಡ್ ಶ್ರೀ ಅನಂತ್ ಸುಬ್ರಾವ್ರವರ ನುಡಿ ನಮನ ಕಾರ್ಯಕ್ರಮ ಈ ಒಂದು ಪುಟ್ಟಣ್ಣ ಚೆಟ್ಟಿ ಪುರಭವನದಲ್ಲಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಸಾವಿರಾರು ಜನ ಏನು ನಮ್ಮ ಸಂಗಾತಿಗಳು ಬಂದಿದ್ರು. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಕಾರ್ಮಿಕ ಮುಖಂಡರು ಮತ್ತು ಹಲವಾರು ಜನಪ್ರತಿನಿಧಿಗಳು ಕೂಡ ಬಂದು ಒಂದು ನುಡಿ ನಮನ ಕಾರ್ಯಕ್ರಮ ಮಾತನಾಡಿದರು. ಶ್ರೀ ಅನಂತ್ ಸುಬ್ರಾವ್ರವರ ಒಂದು ನಡೆ, ಅವರ ಕಳೆದ ಐದು ದಶಕಗಳಿಂದ ನಮ್ಮ ಸಾರಿಗೆ ಸಂಸ್ಥೆಯನ್ನ ಮುನ್ನಡೆಸಿದ ಕೀರ್ತಿ ಶ್ರೀ ಅನಂತ್ ಸುಬ್ರಾವ್ರವರಿಗೆ ಸಲ್ಲುತ್ತೆ. ಯಾಕೆ ಅಂತ ಅಂದ್ರೆ ಕಾರ್ಮಿಕರ ಭಾವನೆ, ಕಾರ್ಮಿಕರ ಒಂದು ಉಸಿರು, ಕಾರ್ಮಿಕರ ಒಂದು ಧ್ವನಿಯಾಗಿ ಅವರು ಇಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು. ಅವರು ನಮ್ಮ ನೀಡಿರ್ತಕ್ಕಂಥ ಸೇವೆ ಕೆ ಎಸ್ ಆರ್ ಟಿ ಸಿಗೆ ಅದು ಅಜರಾಮರವಾಗಿದೆ. ಅವರು ಇವತ್ತು ಮೃತರಾಗಿರ್ಬೋದು, ಆದರೆ ಅವರು ನಮಗೆ ನೀಡಿರ್ತಕ್ಕಂಥ ಒಂದು ಕಾಣಿಕೆನ ನಮ್ಮ ಜೀವಮಾನ ಇಡೀ ಕಾರ್ಮಿಕರು ಯಾವತ್ತೂ ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ. ಶ್ರೀ ಅನಂತ್ ಸುಬ್ರಾವ್ರವರ ಒಂದು ಏನು ಈ ಕಾರ್ಯಕ್ರಮಕ್ಕೆ ಆ ಹಲವಾರು ದೇಶಾದ್ಯಂತ ಇರ್ತಕ್ಕಂಥ ಕಾರ್ಮಿಕ ಮುಖಂಡರು ಬಂದು ಮಾತನಾಡಿ ಅವರಿಗೆ ನುಡಿ ನಮನನ್ನು ಸಲ್ಲಿಸಿದ್ದಾರೆ. ಏನೇ ಆಗಲಿ, ಅನಂತ ಸುಬ್ರಾವ್ರವರು ನಮ್ಮ ಮಾಡಿರ್ತಕ್ಕಂಥ ಒಂದು ಕಾರ್ಮಿಕರ ಸೇವೆ ಅತ್ಯಂತ ನಾಗಣ್ಯ, ಅದು ಅನನ್ಯವಾದ ಒಂದು ಸೇವೆಯನ್ನ ಮಾಡಿದ್ದಾರೆ. ಇಂಥ ಒಂದು ಮುಖಂಡ ನಮ್ಮ ಇವತ್ತು ಬಿಟ್ಟು ಅಗಲಿರೋದು ಅತ್ಯಂತ ದುಃಖದ ಸಂಗತಿ. ಇಂತಹ ಸಂದರ್ಭದಲ್ಲಿ ಆ ಒಂದು ಕಾರ್ಮಿಕ ಮುಖಂಡನಿಗೆ ಒಂದು ಶ್ರದ್ಧಾಂಜಲಿ ಕಾರ್ಯಕ್ರಮನ ಅಂತ ಅತ್ಯಂತ ಅದ್ಭುತವಾಗಿ ನಡೀತು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗ ನಮಗೂ ಕೂಡ ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟರು, ನಾನು ಕೂಡ ಮಾತನಾಡಿದೆ. ಎಲ್ರಿಗೂ ಕೂಡ ವಂದನೆಗಳನ್ನ ಸಲ್ಲಿಸ ತಾರೀಕು ಜಂಟಿ ಕ್ರಿಯಾ ಸಮಿತಿ ಒಂದು ಸಭೆ ಈ ಫ್ರೀಡಂ ಪಾರ್ಕ್ನಲ್ಲಿ ನಡೀತು. ಆ ಒಂದು ಸಭೆಗೆ ಕರ್ನಾ ರಾಜ್ಯದ ನಾಲ್ಕು ಸಾರಿಗೆ ನಿಗಮಗಳ ಸುಮಾರು ಸಾವಿರಾರು ನಿವೃತ್ತ ನೌಕರರು ಮತ್ತೆ ಹಾಲಿ ಸೇವೆಯಲ್ಲಿರ್ತಕ್ಕಂಥವ್ರು ಕೂಡ ಭಾಗವಹಿಸಿದ್ದು. ಕಳೆದ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಏನು ಒಂದು ಬೃಹತ್ ಪ್ರತಿಭಟನಾ ಸಭೆಯನ್ನ ಫ್ರೀಡಂ ಪಾರ್ಕ್ನಲ್ಲಿ ನಡೆಸಿ ನಮ್ಮ ಒಂದು ವೇಜ್ ಸೆಟ್ಲ್ಮೆಂಟು ಮತ್ತೆ ಅರಿಯರ್ಸು ಈ ಎರಡರ ಬಗ್ಗೆ ಆ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ರು. ಆದರೆ ಅದರ ಹಿಂದಿನ ದಿನ ಶ್ರೀ ಅನಂತ್ ಸುಬ್ರಾವ್ ಅವರು ಮೃತಪಟ್ಟರು. ಆ ಒಂದು ಕಾರ್ಯಕ್ರಮ ಇಪ್ಪತ್ತೊಂಬತ್ತನೇ ತಾರೀಕು ನಡೀಲಿಲ್ಲ. ಅದರ ಭಾಗವಾಗಿ ಇವತ್ತು ಏನು ಶ್ರದ್ಧಾಂಜಲಿ ಕಾರ್ಯಕ್ರಮ ನಡೆದಿದೆ. ಮುಂದಿನ ಒಂದು ಹೋರಾಟದ ಪ್ರಕ್ರಿಯೆ ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಲ್ಲಿ ನಡೀತಾ ಇದೆ. ಈ ಫ್ರೀಡಂ ಪಾರ್ಕ್ನಲ್ಲಿ ನಡೀತಕ್ಕಂಥ ಒಂದು ಪ್ರತಿಭಟನಾ ಸಭೆಗೆ ನಮ್ಮ ಏನು ಸಾರಿಗೆ ನಿಗಮದ ನಾಲ್ಕು ಸಾರಿಗೆ ನಿಗಮಗಳ ನಿವೃತ್ತ ನೌಕರರು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಜೊತೆಗೆ ಹಲವಾರು ಸಂಘಟನೆಗಳ ಮುಖಂಡರು ಕೂಡ ಅವತ್ತು ಭಾಗವಹಿಸಿ ಈ ಒಂದು ಹೋರಾಟ ಏನಿದೆ ಅವತ್ತು ಫ್ರೀಡಂ ಪಾರ್ಕ್ನಲ್ಲಿ ನಡೆಯುತ್ತೆ ಅಂತಕ್ಕಂಥ ಮಾತನ್ನ ನಾನಿಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಒಂದು ವೇಳೆ ಸರ್ಕಾರ ನಿಮ್ಮ ಬೇಡಿಕೆಗಳು ಈಡೇರಿಸಿದ್ದು.
ಸರ್ಕಾರ ಮುಖ್ಯವಾಗಿ ಏಕೆ- ಹೇ- ಹೇಳ್ಬೇಕು ಅಂತ ಅಂದ್ರೆ, ಈ ಒಂದು ಮೂವತ್ತೆಂಟು ತಿಂಗಳ ಒಂದು ಕಾರ್ಮಿಕರ ವೇತನ, ಪರಿಷ್ಕರಣಾ ವೇತನ ಹಾಗೂ ಒಂದು ಜನವರಿ ಒಂದು ಇಪ್ಪತ್ನಾಲ್ಕರಿಂದ ಒಂದು ಸೆಟ್ಲ್ಮೆಂಟು, ಇವೆರಡನ್ನೂ ಕೂಡ ಸರ್ಕಾರ ಮಾಡಬೇಕಾಗುತ್ತೆ. ಯಾಕೆ ಅಂತ ಅಂದ್ರೆ, ಇವನ್ನ ಮಾಡಲಿಲ್ಲ ಅಂತ ಅಂದ್ರೆ ದುಡಿಯುವ ವರ್ಗದವರಿಗೆ ಅನ್ಯಾಯ ಮಾಡಿದಂಗೆ ಆಗುತ್ತೆ. ಕಾರ್ಮಿಕರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಕಾರ್ಮಿಕರು ಹಗಲು ರಾತ್ರಿ ದುಡಿತಾ ಇದ್ದಾರೆ. ಅವರ ಒಂದು ಮೂಲ ಸೌಕರ್ಯಗಳು, ಅವರಿಗೆ ವೇ- ಸರಿಯಾದ ಒಂದು ಸಮರ್ಪಕ ವೇ ವೇತನನ ಕೊಡ್ತಕ್ಕಂಥ ಜವಾಬ್ದಾರಿ ಕಾರ್ಮಿಕರ ಮೇಲಿದೆ. ಇವತ್ತು ನೀವು ನೋಡಿದ್ದೀರಾ, ಇವತ್ತು ಶಕ್ತಿ ಯೋಜನೆಯಲ್ಲಿ ಇವತ್ತು ಅದನ್ನು ಯಶಸ್ವಿಗೊಳಿಸಿರೋದು ಕಾರ್ಮಿಕರು. ಸರ್ಕಾರ ಯೋಜನೆಗಳನ್ನ ರೂಪಿಸಿರ್ಬೋದು, ಆದರೆ ಅದನ್ನು ಕಾರ್ಯಗತ ಮಾಡಿರೋದು ಕಾರ್ಮಿಕರು. ಕಾರ್ಮಿಕರಿಗೆ ಈ ಒಂದು ಇದನ್ನ ಸಲ್ಲಬೇಕು ಅಂತಕ್ಕಂಥ ಮಾತನ್ನ ನಾನಿಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ.